ಯಾಕಂದ್ರೆ ಯಾವುದೇ ಮುಖಂಡರು ಚೇಂಜ್ ಆದ್ರೂ ನೀವು ಕಾಂಗ್ರೆಸ್ ಪಕ್ಷದ ಬೇಸ್ ಓಟ್ರು, ನೀವು ನೀವು ಚೇಂಜ್ ಆಗಲಿಲ್ಲ. ಮುಖಂಡರು ಆ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ಆದ್ರೆ ನಾವು ಕಾಂಗ್ರೆಸ್ಸಿನ ಮೂಲ ಮತದಾರ ಅಂತ ಸುಮಾರು ವರ್ಷಗಳಿಂದ ನೀವು ಹಿಂದೆ ಮಹೇಶ್ ಕುಮಟಳ್ಳಿ ಗೆಲ್ಲೋಕ್ಕಿಂತ ಮುಂಚೆ ಹೇಳ್ತೀರಿ, ನಮ್ಗೆ ಇಲ್ಲಿ ಇಪ್ಪತ್ತು ವರ್ಷದಿಂದ ನಾವು ಯಾರು ಗೆದ್ದೇ ಇಲ್ಲ ಗೆದ್ದೇ ಇಲ್ಲ, ನಮ್ಮ ಪರಿಸ್ಥಿತಿ ಹಿಂಗೈತೆ, ಆದ್ರೂ ಕೂಡ ನಾವು ಕಾಂಗ್ರೆಸ್ ಇದ್ದೀವಿ ಅಂತ ಬಹಳ ಸಲ ಹೇಳ್ತಿದ್ರು. ಆವಾಗೆಲ್ಲ ನಿಮ್ಮ ಆಶೀರ್ವಾದದಿಂದ ಮಹೇಶ್ ಗೆದ್ರು, ಅವ್ರು ಬೇರೆ ಪಕ್ಷಕ್ಕೆ ಹೋದ್ರು, ಆದ್ರೂ ಕೂಡ ನಿಮ್ ನೋವು ಹಂಗೆ ಕಂಟಿನ್ಯೂ ಆಯ್ತು. ಮತ್ತೆ ಏನೋ ಒಂದು ಆಶಾ ಕಿರಣ ಬಂತು, ನಾವೆಲ್ಲ ಬಹಳ ಹುಮ್ಮಸ್ಸಿನ ಗೆದ್ದೀವಿ ಅಂತ. ಅದು ಕೂಡ ಅಷ್ಟು ಮೂಲ ಕಾಂಗ್ರೆಸ್ಸಿಗೆ ಸಮಾಧಾನಕರ ಒಂದು ವರ್ಷ ಏನು ಸಾಗಿಲ್ಲ ಅಂತ ನನ್ನ ಭಾವನೆ. ಬಹುಶಃ ಈಗ ಎಲ್ಲೋ ನೇರವಾಗಿ ನಿಮ್ ಜೋಡಿ ನಾವು ಬಂದು ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶನ ನೀವು ಕಲಿಸ್ಕೊಟ್ಟಿರಿ. ನೇರವಾಗಿ ಬರ್ತೀವಿ, ನಿಮ್ ಕೆಲಸ ಕೇಳ್ತೀವಿ, ಮಾಡ್ತೀವಿ. ಸೊ ಅಂತ ಅವಕಾಶವನ್ನ ನೀವು ಒದಗಿಸ್ಕೊಟ್ಟಿದ್ರಿ. ಭಾಳ ಲೀಡ್ ಒಂದು ಇಪ್ಪತ್ತು ಸಾವಿರ, ಮೂವತ್ತು, ನಲ್ವತ್ತು ಸಾವಿರವರೆಗೆ ಲೀಡ್ ಆಗ್ತಾ ಅಂತ ನಾವು ಒಂದು ಅಂದಾಜು ಇತ್ತು, ನಮ್ದು ಎಸ್ಟಿಮೇಟ್ ಅಷ್ಟು ಆಗ್ತಿತ್ತು. ನಾವೆಲ್ಲ ಕೂಡಿ ಮಾಡಿದ್ರೆ ನಲ್ವತ್ತು ಸಾವಿರ ಎಸ್ಟಿಮೇಟ್ ನಂದು ಇತ್ತು, ಇಲ್ಲಿ ನಲ್ವತ್ತು ಸಾವಿರ ಲೀಡ್ ಆಗ್ತೀವಿ ಅಂತ. ಆದ್ರೆ ಆಗ್ಲಿಲ್ಲ. ಅದೇನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯ್ತು, ಅವ್ರು ರಾತ್ರಿ ಕಂಡ ಬಾವಿ ಹಗಲು ಬರಂಗಿಲ್ಲ. ರಾತ್ರಿ ಎಲ್ಲ ನೋಡಿದ್ರಿ, ಇಲ್ಲಿ ಬಾವಿ ಐತಿ, ಸಿಗದಿ ಬೇಡಪ್ಪ ಸಿಗದಿ ಬೇಡಪ್ಪ ಅಂತೆಲ್ಲ ದಾಟ್ ದಾಟಿ ಹೋಗಿದ್ರು. ಆದ್ರೆ ಎಲ್ಲಾ ಕಡೆ ಗುಲಾಲ್ ಆಯ್ತು, ಇಲ್ಲಿ ಗುಲಾಲ್ ಆಯ್ತು, ಗುಲಾಲ್ ಇಲ್ದಂಗ ಪರಿಸ್ಥಿತಿ ಹಂಗಾಗಿದೆ. ಅದ್ ನೋಡೋಣ, ಅವ್ರು ಹಂಗ ಯಾಕೆ ಮಾಡ್ಲಿಕ್ಕೆ ಹೋದ್ರು, ಅವ್ರದ್ದು ಏನ್ ಪ್ಲಾನ್ ಇತ್ತು ಏನ್ ನಮ್ಗೂ ಇನ್ನೂ ಕೂಡ ತಿಳಿ ತಿಳಿಯಕ್ ರೆಡಿ ಇಲ್ಲ. ಯಾಕಂದ್ರೆ ನಾನು ಎರಡು ವರ್ಷ ಕೊನೆಗೆ ಇಲ್ಲೇ ಇದ್ದೆ. ಅವ್ರ it slow ಅಂದ್ರೆ ಸಿನಿಮಾದಾಗ ತೋರಿಸ್ತಾರಲ್ಲ, ಹಿಂಗ ಸ್ಲೋ ಜಿಗದ್ ಜಿಗದೆ ಹೋಗಿರ್ತಾರ, ಹಂಗ ಎಲೆಕ್ಷನ್ ಮಾಡತ್ತಿರ ಅವ್ರು. ಏ ನಾವ ಸ್ಲೋ ಅಂದ್ರೆ it slow ಮಾಡಿದ್ರು ಅವರು. ಯಾವುದೇ ಒಂದ ತರಬೇತಿ ಕಾರ್ಯಕ್ರಮ ಭಾಗವಹಿಸ್ಲಿಲ್ಲ, ಸರಿಯಾದ ರೀತಿಯಿಂದ ಪ್ರಚಾರ ಮಾಡೋದಿಲ್ಲ. ಸೊ ಇದೆಲ್ಲ ನಾವು ಕಣ್ಣಾರೆ ನೋಡಿದ್ವಿ. ಬಹಳ ನಮಗೆ ಮೊದಲೇ ನಮಗೆ ಹೇಳಿದ್ರೆ ಇಲ್ಲ ನೀವು ಮಾಡ್ಕೋರಿ, ನಮ್ಗೆ ಯಾಕೋ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವರ ಅದನ್ನ ಫುಲ್ ಕ್ಲೀನ್ ಮಾಡ್ತಿದ್ವಿ. ಅದನ್ನ ಆ ಕಡೆ ರಾಜ್ಯಕ್ಕಾಗಿ ಅವ್ರು ಮಾಡಿದ್ರು. ಅವ್ರು ಯಾಕೋ ನಮ್ಮವ್ರು ಆ ಕಡೆ ಈ ಕಡೆ ಅಳಗಾಡ್ತಾರ್ರಿ, ಬಸ್ ಮಕ್ಕಳದಾರ, ಸ್ವಲ್ಪ ಮನೆಗೆ ಅಂತ ಹೇಳಿದ್ರು. ನಾವು ಮೊದ್ಲ ರಾಜು ಹೇಳಿದ್ ಹಿಂಗ ಆಗತೈತಿ, ನಮ್ಮಲ್ಲಿ ಸ್ವಲ್ಪ ಅಳಗಾಡತೈತಿ, ಯಾಕೋ ನೀವು ನೋಡ್ರಿ ಅಂತ ನಾವೆಲ್ಲ ಬಂದಲ್ಲಿ ಇಲ್ಲ ಅಲ್ಲೂ ಮೈನಸ್ ಆಗ್ತಿತ್ತ. ರಾಜು ಮತ್ತೆ ಹೇಳಿದ್ ನಾನು, ಹಿಂಗ ಹಿಂಗ ಆಗತ್ತಿದೆ, ಸ್ವಲ್ಪ ಹುಷಾರಿರಿ ನೋಡ್ರಿ ಅಂತಂದ. ಅವ್ರ ನಮ್ಮಲ್ಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನಾವೇನೋ ವಿಶ್ವಾಸ ಇಟ್ಟು ಕೊಟ್ಟಿದೀವಿ. ಆದ್ರೆ ಬಹಳ ಅಂದ್ರೆ ಬಹಳ ಅತಿ ದುಃಖಕರ ಮೋಸ ಇದು ಅಂತ ಅಂತ ಏನ ಮೋಸ ಅಲ್ಲ ಇದು.
ನಾವು ಭಾಳ ಅಂದ್ರೆ ಭಾಳ ನಂಬಿದ್ದೀವಿ. ಇದೊಂದು ಅವ್ರಿಗೆ ನಮ್ಗೆ ಹತ್ತಿರ ಬರಕ್ ಒಂದು ಒಳ್ಳೆ ಅವಕಾಶ ಇತ್ತಿದೆ. ಮತ್ತೆ ದೂರ ಗ್ಯಾಪ್ ಭಾಳ ಐತಿ ಮತ್ತೆ. ಅದಕ್ಕಾಗಿ ನಾವೇನೋ ಬಯಸಿದ್ರು ದೈವ ಅಂದ ಬೇರೆ ಬಯಸ್ತಿದಂತ. ಏನಾಗಿದ್ರು ಒಳ್ಳೇಕಾಗಿದೆ ಅಂತ ಹಿರಿಯ ಶಾಸ್ತ್ರ ಇದೆ, ಏನಾಯ್ತು ಒಳ್ಳೇದಕ್ಕಾಗಿದೆ ಅಂತ. ಒಂದ್ ಕಡೆ ಹೆಚ್ಚು ಕೀಳಾಗ್ಯಾವ, ಒಂದ್ ಕಡೆ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡುವಂತ ಮೂಲ ಕಾಂಗ್ರೆಸ್ಸರಿಗೆ ರಕ್ಷಣೆ ಕೊಡುವಂತ ನಿಮ್ ಕೆಲಸಗಳನ್ನು ಮಾಡುವಂತ ಪ್ರಿಯಾಂಕಾ ನಾವು ಮಾಡ್ತೀವಿ. ಬಹುಶಃ ನೀವೆಲ್ಲ ಗಟ್ಟಿಯಾಗಿ ನಿಲ್ದೆ ಹೋಗಿದ್ರೆ, ಬಹಳ ಡೌನ್ ಆಗಿದ್ರೆ ಬಹಳ ನಮ್ಗೆ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಎಮ್ ಎಲ್ ಎ ತರ ಇಲ್ಲೂ ಎಪ್ಪತ್ತು ಸಾವಿರ ಮೈನಸ್ ಆಗಿಬಿಟ್ಟಿದ್ರೆ ನಾವು ಗೆಲ್ಲೋದು ಕಷ್ಟ ಆಗ್ತದೆ. ನೀವೆಲ್ಲ ಯಾವ್ದನ್ನ ನೋಡದೆ ಪಕ್ಷ ನೋಡಿದ್ರಿ, ಪ್ರಿಯಾಂಕಾ ಅಭ್ಯರ್ಥಿಯನ್ನು ನೋಡಿದ್ರಿ, ನಮ್ಮನ್ನ ಕೆಲಸ ಮುಖಾಂತರ ನೋಡಿ ಗೆಲ್ಸಿದ್ರಿ. ಅದಕ್ಕೆ ನಿಮ್ಗೆ ಗೊತ್ತೇ ಅವ್ರಿಗೆ ನಾವು ಎಷ್ಟೇ ಮೈನಸ್ ಆದ್ರೂ ಕೂಡ ಬಹಳ ಮೈನಸ್ ಆಗದಂಗೆ ನೋಡಿದ್ರೆ ಅದು ಬಹಳ ಮುಖ್ಯ. ಇನ್ನು ಕೆಳಗೆ ಹಂಗ ಹೋಗ್ತಿತ್ತಂದ್ರೆ ಏನ್ ಮಾಡೋರಿದ್ರಿ ಅದು. ಆದ್ರೂ ಕೂಡ ರಥ ಮುಂದೆ ಜಗ್ತಿರ್ತಾರ, ಹಿಂದೂ ಜಗ್ತಿರ್ತಾರ, ಅವ್ರು ಮುಂದೆ ಜಗ್ಗ ಜಗ್ಗಿದಲ್ಲ ಎಲ್ಲ ಜಗ್ತಾರಲ್ಲ, ಮುಂದಿನವ್ರು ಮುಂದೆ ಹಂಗ ಜಗ್ತಿರ್ತಾರ, ಹಿಂದಿನವ್ರು ನೀವೆಲ್ಲ ಜಗ್ಗಿ ಹಿಡಿದು ಸರಿ ದಾರಿಗೆ ತಂದು ನಿಲ್ಸಿರ, ಸರಳ ಕೂಟಿಗೆ ಅಗಸಿಗೆ ನಿಲ್ಸಿರ ರಥ. ಹೀಗಾಗಿ ನಿಮ್ಗೆ ಅಷ್ಟೇ ನಾವು ಅಭಿನಂದನೆ ಹೇಳು ಕೂಡ ಬಹಳ ಕಡಿಮೆ.